ಪ್ರಸಿದ್ಧ ನಟನೊಂದಿಗೆ sai pallavi dating ಮಾಡ್ತಿದ್ದಾರಾ? ಅಬ್ಬಬ್ಬಾ, ಈ ಸೆಲೆಬ್ರಿಟಿಗಳ ವಿಚಾರನೇ ಹಾಗೆ. ರಾತ್ರಿಯಾಗಿ ಬೆಳಗಾಗೋದ್ರೊಳಗೆ ಸ್ವಲ್ಪ ಎಡವಟ್ಟು ಮಾಡಿಕೊಂಡ್ರು ಗಲ್ಲಿ ಗಾಸಿಪ್ ಆಗಿ ಹಬ್ಬೋಗಿರತ್ತೆ ವದಂತಿಗಳು. ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲುವುದಿಲ್ಲ. ಹೀಗಿರುವಾಗ ಇದರ ಮಧ್ಯೆ ದಕ್ಷಿಣ ಭಾರತ ಚಿತ್ರರಂಗದ ಅತ್ಯಂತ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದಂತಹ sai pallavi ಮದುವೆಯಾಗಿರುವ ಪ್ರಸಿದ್ಧ ನಟನೊಂದಿಗೆ dating ಮಾಡ್ತಿದ್ದಾರೆ ಎಂಬ ಗುಸುಗುಸು ಹಬ್ಕೊಂಡಿದೆ. ಫ್ಯಾನ್ಸ್ ಫುಲ್ ಶಾಕ್ ಆಗೋದ್ರ ಜೊತೆಗೆ ಅಬ್ಬಾ, ಇದು ನಂಬೋದಕ್ಕೆ ಅಸಾಧ್ಯ ಅಂತ ಕಮೆಂಟ್ ಕೂಡ ಮಾಡ್ತಿದ್ದಾರೆ. ಎಸ್, ಮಾರಿ ಟು, ಗಾರ್ಗಿ ಮತ್ತು ಅನೇಕ ಸಿನಿಮಾಗಳ ಮೂಲಕ ಹೆಸರು ಗಳಿಸಿರುವ ನ್ಯಾಚುರಲ್ ಬ್ಯೂಟಿ sai pallavi cinema ಜೊತೆಗೆ ಆಗಾಗ ವೈಯಕ್ತಿಕ ವಿಚಾರಗಳಿಗಾಗಿ ಸುದ್ದಿಯಲ್ಲಿರ್ತಾರೆ. ಸದ್ಯ ನಟಿ ಮದುವೆಯಾಗಿ ಮಕ್ಕಳಿರುವ ಸಹ ನಟನೊಂದಿಗೆ dating ಮಾಡ್ತಿದ್ದಾರೆ ಎನ್ನುವ ಸುದ್ದಿ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸದ್ಯ ಈ ಸುದ್ದಿ ನ್ಯಾಷನಲ್ ಲೆವೆಲ್ನಲ್ಲಿ ಸಂಚಲನವನ್ನ ಮೂಡಿಸಿದ್ದು ಅಭಿಮಾನಿಗಳು ಆಶ್ಚರ್ಯ ಪಡುವಂತೆ ಮಾಡಿದೆ. ಬಟ್ ನಟಿಯ ಫಾಲೋವರ್ಸ್ಗಳು ಈಗ ಈ ವದಂತಿಗಳನ್ನ ತಳ್ಳಹಾಕ್ತಾ ಇರೋದಂತೂ ಸತ್ಯ. ಆದ್ರೆ sai pallavi dating ಮಾಡ್ತಾ ಇರುವ ಆ ಮದುವೆಯಾಗಿ ಮಕ್ಕಳಿರುವ ಸಹನಟ ಯಾರೆಂದು ಎಲ್ಲರಲ್ಲೂ ಕುತೂಹಲ ಹೆಚ್ಚಿಸಿದ್ದು, ಸದ್ಯಕ್ಕೆ ಈ ವದಂತಿಗಳಿಗೆ sai pallavi ಯಾವುದೇ ಉತ್ತರವನ್ನ ನೀಡಿಲ್ಲ. ಅದ್ಯಾವಾಗ ಮೌನ ಮುರಿತಾರೋ ಕಾದು ನೋಡ್ಬೇಕಿದೆ.